ಹೇಳಿ ಸರ್, ನಿಮ್ಮ ಹೆಸರೇನು ಸರ್?
ಸರ್, ನನ್ನ ಹೆಸರು ಜಬಿಯುಲ್ಲಾ ಅಂತ.
ಎಷ್ಟು ಇದು ವಾರ್ಡ್ ನಂಬರ್?
29.
29?
Ward number.
ಹ್ಞೂ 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 ಏನು ಸಮಸ್ಯೆ ಇಲ್ಲಿ? ನಾಯಿಗಳದ್ದು ಸಮಸ್ಯೆ ಆಗಿದೆಯಾ ಏನು?
ಬೀದಿಗೆ 10 ನಾಯಿ ಇದಾವೆ.
ಹಾಂ.
ಮಕ್ಳು ಓಡಾಡಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಮಕ್ಳಿಗೆ ಅಂದ್ರೆ ಓಡಾಡಕ್ಕಂದ್ರೆ ನಾವು ತಗೊಂಡೋಗಿ ಮಕ್ಳಿಗೆ ಮನೆಗೆ ಬಿಡೋಂಗಾಗಿದೆ.
ಹಾಂ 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 ಹಾಂ
ಅಂಗಡಿ ಇದೆ, ಹಾಸಿಗೆ ಅಂಗಡಿಯಲ್ಲಿ. ಒಂದ್ ಮಗುಗ್ ತಗೊಂಡೋಗಿ ಒಂದ್ ಮನೆಗೆ ಬಿಡಂಗಾಗಿದೆ. ಬೆಳಗ್ಗೆ ಇವಾಗ ಒಂದ್ 5 ಗಂಟೆಯಲ್ಲಿ ಒಂದು ಕುರಿಮರಿಗೆ ಒಂದ್ 5-6 ನಾಯಿ ಸೇರಿ ಕಚ್ಬಿಟ್ಟೆ ಸಾಯಿಸ್ಬಿಟ್ಟಿದಾವೆ.
ಹ್ಞೂ ಹ್ಞೂ
ಮಕ್ಕಳು ಹೋಗಂಗಿಲ್ಲ, ಮದ್ರೇಸಾಗ ಹೋಗಂಗಿಲ್ಲ, ಟ್ಯೂಷನ್ಗೆ ಹೋಗಂಗಿಲ್ಲ.
ಹಾಂ ಹಾಂ
ಬಂದು ಕಡಿತಾ ಇದ್ದಾವೆ ನಾಯಿ, ಓಡಿಸ್ಕೊಂಡ್ ಬರ್ತಾವೆ. ಆಡ್ಮರಿನೂ ಸತ್ತೋಗೈತೆ.
ಇವತ್ತಾ?
ಹಾಂ, ಇವಾಗ 5 ಗಂಟೆಯಿಂದ ಇದ್ದ ನಾಯಿಗಳು ಕಚ್ಚಿರೋದು.
ಮಕ್ಕಳು ಮಾಡಿ ಓಡಾಡಂಗಿಲ್ಲ, ಮನುಷ್ಯರಿಗೇನೆ ದೊಡ್ಡವ್ರಿಗೇನೆ ಓಡಿಸ್ಕೊಂಡ್ ಬಂದ್ಬಿಡ್ತಾವೆ ಕಚ್ಚಕ್ಕೆ. ನಮ್ದು 6 ತಿಂಗಳದು ಆಡ್ ಮರಿ ಕಚ್ಚಿ ಒಂದ್ 5-6 ನಾಯಿ ಸತ್ತೋಗ್ಬಿಟ್ಟೈತೆ. ದಯವಿಟ್ಟು ಏನಾರ ಪರಿಹಾರ ಮಾಡ್ಬೇಕು ನೀವು.
ಕುರಿ ಕುರಿ, ಹಾಂ ಹಾಂ.
ಕುರಿ ಮರಿಗೆ ನೆನ್ನೆ ದಿವಸ ಒಂದ್ ಮಗುಗೆ ಓಡಿಸ್ಕೊಂಡ್ ಹೋಗ್ಬಿಟ್ಟೈತೆ.
ಹೌದಾ?
ನೀವೇನಾರ ಒಂಚೂರು ಪರಿಹಾರ ಮಾಡ್ಬೇಕು.
ಈಗೇನು ನಗರಸಭೆಯವ್ರಿಗೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೇಳಿದ್ವಿ.
ಹಾಂ
ನ್ಯೂಸಲ್ಲೆಲ್ಲ ಬಂದೈತೆ.
ಹಾಂ ಹಾಂ ಅಲ್ಲ ಅಲ್ಲ, ಈಗ ಇವತ್ತಾಗಿರೋದಕ್ಕೆ ಏನಾದರೂ
ಇನ್ನು ಇಲ್ಲ, ಈಗ ಆಗಿರೋದು.
ಹೇಳಿಲ್ಲ, ಬೆಳಿಗ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ ನಗರಸಭೆಗೆ.
ಹಾಂ ಹಾಂ ಆಯ್ತು ಆಯ್ತು. ಸರಿ ಸರಿ.
ಎಲ್ಲ ಮಕ್ಕಳು ಓಡಾಡಂಗಿಲ್ಲ, ಒಂದ್ ಟ್ಯೂಷನ್ಗೆ ಹೋಗಂಗಿಲ್ಲ, ಒಂದ್ ಸ್ಕೂಲ್ಗೆ ಹೋಗಂಗಿಲ್ಲ. ಯಾರಿಲ್ಲ, ಯಾರು ಗಂಡಸರು ಕರ್ಕೊಂಡೋಗಿ ಬಿಡ್ಬೇಕು, ಇಲ್ಲ ಅಂದ್ರೆ ಹೆಂಗಸರು ಕರ್ಕೊಂಡ್ ಬಿಡ್ಬೇಕು. ಮಕ್ಕಳು ಮಾಡಿ ಓಡಾಡಂಗಿಲ್ಲ, ಹಂಗಾಗ್ ಕೂತೈತಿ ಇಲ್ಲಿ.
ಒಂದು ಮಗು ಸಿಂಗಲ್ ಓಡಾಡ್ಬಿಟ್ರೆ ನಾಯಿಗಳ್ದೇನೆ ಅಬ್ರಾಟ ಆಗ್ಬಿಡುತ್ತೆ, ಎಲ್ಲ ಸುತ್ಕೊಳ್ಳುತ್ತೆ. 10 ನಾಯಿ ಸುತ್ಕೊಳ್ಳುತ್ತೆ.
ನಿನ್ನೆ ದಿವಸ ಇಲ್ಲಿ ಹಾಸಿಗೆ ಅಂಗಡಿಯವ್ರ ಮಗುಗೆನೆ ಕಚ್ಬಿಟ್ಟಿತ್ತು. ಬೇಗ ಓಡ್ ಬಂದು ನಾನು ಬಿಡಿಸ್ದೆ. ಮಗು ಓಡೋಗಿ ಸುಸ್ತಾಗಿ ಮೇಲೆ ನೀರ್ ಒಂದ್ ಚಮ್ ನೀರ್ ಕುಡಿದ್ ಬಿಡ್ತು.
ಮನೆ ಮನೆಗೆನೆ ನುಗ್ಬಿಡ್ತಾ ಇದಾರೆ ಮಕ್ಕಳು, ಬಂದ್ಬಿಡ್ತಾ ಇದಾವೆ ಮಕ್ಕಳುನು.
ಮನೆ ಒಳಗೆ ಬರ್ತಾ ಇದಾವ
ಮನೆ ಒಳಗಡೆನೇನಾ?
ಮನೆ ಒಳಗಡೆ.
ಅಲ್ಲ, ಮನೆ ಒಳಗಡೆ ಬರುತ್ತೆ, ನೀವು ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ತಾನೆ?
ಅಲ್ಲಮ್ಮ ಅತ್ತೆ,
ಅಧಿಕಾರಿಗಳಿಗೆ ತಿಳಿಸ್ಬೇಕು.
ಮನೆ ಒಳಗೆ ಎಷ್ಟ್ ನಾಯಿ ಅಣ್ಣ, 10 ನಾಯಿ ಹೋಗ್ತಾವ ಒಳಗಡೆ.
ನೀವು
ಹೋದ್ರೆ ನಮ್ಗೆ ಕಚ್ಚಕ್ ಬರ್ತಾವ.
ಮತ್ತೆ ನೀವು ಹೋಗಿ ಒಂದು ನಗರಸಭೆಗೆ ಕಂಪ್ಲೇಂಟ್ ಕೊಡ್ಬೇಕಲ್ವಾ? ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೆ ಗೊತ್ತಾಗುತ್ತೆ, ಏನಾರು ಆ್ಯಕ್ಷನ್ ತಗೋತಾರೋ.
ಬಿಡೋದೇ ಇಲ್ಲ,
ಹೌದಾ?
ಅಲಾಮಿನ್ ಸ್ಕೂಲ್ಗೆ ಹೋಗ್ತವೆ, ಇಲ್ಲಿ ಮದ್ರಸಾ ಐತೆ, ಮಸೀದಿ ಇತ್ತದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು ಹೋಗ್ತವೆ.
ಇಲ್ಲಿ ರಂಗಾಪುರ ರೋಡಲ್ಲಿ ಸರ್ ನಮ್ದು ಗೋಡನ್ ಇದೆ.
ಹಾಂ
ಆ ತೋಟದಲ್ಲಿ ಕಡಿಮೆ ಅಂದ್ರೆ ಒಂದು 50-60 ನಾಯಿ ಇದಾವೆ ಅಲ್ಲಿ.
ತೋಟದಲ್ಲ?
50-60 ನಾಯಿ ಈಗ ಹೋದ್ರೆ ಆಲ್ರೆಡಿ ಸಿಗ್ತವೆ. ರಂಗಾಪುರ ರೋಡಲ್ಲಿ ಈ ಇವ್ರಿದಾರಲ್ಲ ಬಕರ್ ಸೆಟ್ ಅವ್ರ ತೋಟದಲ್ಲಿ ನಮ್ ಗೋಡನ್ ಇದೆ, ಚೀಲದ ಗೋಡನ್. ಅಲ್ಲಿ ಹೋದ್ರೆ 50-60 ನಾಯಿ ಈಗ ಸಿಗ್ತವೆ. ಅಲ್ಲಿ ಸಾಯಂಕಾಲ ಹೋಗಿ ನಾವು ಗೇಟ್ ಓಪನ್ ಮಾಡಂಗಿಲ್ಲ, ನಮ್ಗೆ ಕಚ್ಚಕ್ ಬರ್ತಾವ ನಾಯಿಗಳು. ಆಮೇಲೆ ಅಲ್ಲಿ ಹೋಗಿ ಬೇಕಾದ್ರೆ ಡೀಟೇಲ್ಸ್ ತಗೊಳ್ಳಿ ನೀವು. ಕಡಿಮೆ ಅಂದ್ರೆ ಅಲ್ಲಿ 10 ಜನಕ್ಕೆ ನಾಯಿ ಕಡ್ದಿದಾವ ಅವಾಗ್ಲೇ.
ಅಲ್ಲಿ ನಾವು 5 ವರ್ಷದಿಂದ ಇದೀವಿ ಆಗ್ಲೇ ನಮ್ಮ ಗೋಡನಲ್ಲಿ.
ರೋಡಲ್ಲಿ ಓಡಾಡಕ್
ರೋಡಲ್ಲಿ ಓಡಾಡಕ್ ಬಿಡಲ್ಲ ಮಕ್ಕಳಿಗೆ, ಮಕ್ಕಳು ನಮಾಜಿಗೆ ಬರಕ್ ಬಿಡಲ್ಲ. ನಾಯಿಗಳ್ದು ತುಂಬಾ ಅಬ್ಬರ ಆಗ್ಬಿಟ್ಟಿದೆ. ಇದ್ರ ಬಗ್ಗೆ ಏನಾದ್ರು ಸರ್ಕಾರ ಒಂದ್ ಸ್ವಲ್ಪ ನೋಡಿ ಏನಾದ್ರು ಒಂದ್ ಸ್ವಲ್ಪ ಕ್ರಮ ಕೈಗೊಳ್ಬೇಕು. ಇಲ್ಲಾಂದ್ರೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ನಾಯಿಗಳಿಂದ.
ಇಲ್ಲ, ಈ ಹಿಂದೆನೂ ತುಂಬ ಕಂಪ್ಲೇಂಟ್ಸ್ ಎಲ್ಲ ಮಾಡಿದ್ದಾರೆ ಸಾರ್ವಜನಿಕರು. ಅಂದರೆ ಇವತ್ತು ಇಲ್ಲಿ ಕುರಿ
ನೋಡಿ, ಅಲ್ಲಿ ಕುರಿ ಆಲ್ರೆಡಿ ನೋಡಿ, ಅಲ್ಲಿ ಇದೆ, ಅದ್ರ ಫೋಟೋ ತಗೊಳ್ಳಿ ನೀವು ನೋಡಿ.
ಒಂದ್ 10 ನಾಯಿ ಸೇರ್ಕೊಂಡ್ ಕುರಿ ಮರಿ ಕಚ್ಚೈತೆ. ನಮ್ಮ ಮಕ್ಕಳನ್ನಂತೂ ಬಿಡೋದೇ ಇಲ್ಲ.
ಈ ಕುರಿ ಮರಿ ಸತ್ತೋಗಿದ್ಯಾ ಅದು?
ಸತ್ತೋಗ್ಬಿಟ್ಟೈತೆ.
ನಾಲ್ಕೈದು ಜನ ಮಕ್ಳಿಗೂ ಕಚ್ಚೈತೆ.
ಹೌದಾ?
ಇದು 14ನೇ ಕ್ರಾಸು, 14ನೇ ಕ್ರಾಸ್ ತೆಂಬಳ ಕಾಲೋನಿ. ಇಲ್ಲಿ ಯಾವಾಗ ಮನೆ ಮನೆ ನುಗ್ಬಿಡ್ತಾ ಇದಾವೆ ನಾಯಿಗಳು. ಮಕ್ಕಳು ಆಚೆ ಬರಂಗಿಲ್ಲ, ದೊಡ್ಡವರು ಆಚೆ ಬರಂಗಿಲ್ಲ, ಹೆಂಗಸರು ಮಕ್ಕಳು ಆಚೆ ಬರಂಗಿಲ್ಲ. ಏನ್ ಮಾಡೋದು ಸರ್ ಇದಕ್ಕೆ? ಆಮೇಲೆ ಸಾಯಂಕಾಲ ಆಯ್ತು ಅಂದ್ರೆ ಆಚೆ ಬರಂಗಿಲ್ಲ ಮಕ್ಕಳು.